Jai Bharat, Vande Mataram. NATO ಥರನೇ ಮತ್ತೊಂದು ಶಕ್ತಿಶಾಲಿ ಗ್ರೂಪ್ ಯಾವುದೆಂದರೆ ಅದೇ ಬ್ರಿಕ್ಸ್. ನ್ಯಾಟೋ ಮಿಲಿಟರಿ ಅಲಯನ್ಸ್ ಆದರೆ ಬ್ರಿಕ್ಸ್ ಎಕನಾಮಿಕ್ ಅಲಯನ್ಸ್. ಇನ್ನು ಅದರಲ್ಲೂ ಕೂಡ ಒಂದು ಶಕ್ತಿಶಾಲಿ ರಾಷ್ಟ್ರಗಳು ಯಾವುದೆಂದರೆ ಭಾರತ, ಚೀನಾ, ರಷ್ಯಾ. ಇದು ಪ್ರಪಂಚದ ಕ್ರಮವಾಗಿ ಎರಡು, ಮೂರು, ನಾಲ್ಕು ಶಕ್ತಿಶಾಲಿ ರಾಷ್ಟ್ರಗಳು. ರಷ್ಯಾದ ವಿದೇಶಾಂಗ ಸಚಿವ ಸರ್ಗೋಯಿ ಲಾವ್ರೋವ್ ಅವರು ಈ ರಿಕ್ ಅನ್ನು ಪುನರ್ಜೀವನಗೊಳಿಸುವ ಸಮಯ ಬಂದಿದೆ ಅಂತ ಹೇಳಿದರು. ಈ ರಿಕ್ ಅಂದರೆ ರಷ್ಯಾ, ಇಂಡಿಯಾ, ಚೀನಾ. ಈ ವಿಚಾರದ ಬಗ್ಗೆ ಭಾರತ ಇದುವರೆಗೆ ಯಾವುದೇ ರೀತಿಯ ಒಂದು ಹೇಳಿಕೆ ಬಂದಿಲ್ಲ. ಆದರೆ ಇದನ್ನು ಪುನರ್ಜೀವನಗೊಳಿಸುವುದು ಅಷ್ಟು ಸುಲಭದ ಮಾತಲ್ಲ. ಈ ಅಮೆರಿಕ ವಿರುದ್ಧ ಇರ್ಬೋದು ಅಥವಾ ಈ ಯುರೋಪಿಯನ್ ರಾಷ್ಟ್ರಗಳ ವಿರುದ್ಧ ಇರ್ಬೋದು. ಚೀನಾ ಹಾಗೂ ರಷ್ಯಾದ ನೀತಿ ಒಂದೇ. ಆದರೆ ಭಾರತ ಹಾಗಲ್ಲ. ಭಾರತ ಈ ಕಡೆಯಿಂದ ರಷ್ಯಾ ಜೊತೆನೂ ಉತ್ತಮವಾದ ಸಂಬಂಧವನ್ನು ಇಟ್ಟುಕೊಂಡಿದೆ. ಹಾಗೆ ಮತ್ತೊಂದು ಕಡೆ ಅಮೆರಿಕ, ಯುರೋಪ್ ರಾಷ್ಟ್ರನಾದ್ಯಂತ ಒಂದು ಉತ್ತಮ ಸಂಬಂಧವನ್ನು ಕೂಡ ಮುಂದುವರಿಸಿಕೊಂಡು ಬಂದಿದೆ. ಅಮೆರಿಕ ಇರ್ಬೋದು ಅಥವಾ ಪಾಶ್ಚಿಮಾತ್ಯ ರಾಷ್ಟ್ರಗಳಿರ್ಬೋದು, ರಷ್ಯಾ ಹಾಗೂ ಚೀನಾದ ಮೇಲೆ ಕೆಲವೊಂದು ನಿರ್ಬಂಧಗಳನ್ನು ಹಾಕಿದ್ದಾರೆ. ಅಕಸ್ಮಾತ್ ಇಲ್ಲಿ ಭಾರತ ಈ ರಿಕ್ ಕಡೆ ಸ್ವಲ್ಪ ಹೆಚ್ಚು ವಾಲಿದರೆ ಭಾರತಕ್ಕೂ ಸ್ವಲ್ಪ ತೊಂದರೆ ಆಗುವ ಸಾಧ್ಯತೆಯೂ ಇದೆ. ಇಲ್ಲಿ ತಟಸ್ಥವಾಗಿದ್ದರೆ ಯಾವುದೇ ರೀತಿಯ ಒಂದು ತೊಂದರೆ ಆಗಲ್ಲ. ಇತ್ತೀಚೆಗೆ ಬ್ರಿಕ್ಸ್ ವಿಚಾರದ ಕೂಡ ಹಾಗೇನೆ. ಈ ಅಮೆರಿಕದ ಡಾಲರ್ ನೀತಿಯನ್ನು ಕೊನೆಗಾಣಿಸಲು ತಮ್ಮದೇ ಆದ ಕರೆನ್ಸಿ ತರುವುದಾಗಿ ಒಂದು ಚಿಂತನೆಗಳನ್ನು ನಡೆಯುತ್ತಿತ್ತು. ಆ ಸಂದರ್ಭದಲ್ಲಿ ಡೊನಾಲ್ಡ್ ಟ್ರಂಪ್ ಒಂದು ಎಚ್ಚರಿಕೆ ಕೊಟ್ಟಿದ್ದರು, ನೀವೇನಾದರೂ ಬ್ರಿಕ್ಸ್ ಕರೆನ್ಸಿ ತಂದರೆ ನಿಮ್ಮ ಮೇಲೆ ಸ್ಯಾಂಕ್ಷನ್ ಹಾಕ್ತೀನಿ ಅಂತ. ಈ ರಿಕ್ ಅನ್ನೋದು ಕೂಡ ಹಾಗೇನೆ ಅಮೆರಿಕ ಹಾಗೂ ಪಾಶ್ಚಿಮಾತ್ಯ ರಾಷ್ಟ್ರಗಳ ವಿರುದ್ಧದ ಒಂದು ಕ್ರಮಗಳನ್ನು ತೆಗೆದುಕೊಳ್ಳುವ ಸಾಧ್ಯತೆಯೂ ಇದೆ. ಇಲ್ಲಿ ಭಾರತ ಅಮೆರಿಕ ಹಾಗೂ ಪಾಶ್ಚಿಮಾತ್ಯ ರಾಷ್ಟ್ರಗಳಿಂದ ಆಯುಧಗಳನ್ನು ಕೂಡ ಪರ್ಚೇಸ್ ಮಾಡುತ್ತಿದೆ. ಆದರೆ ರಷ್ಯಾ, ಚೀನಾ ಹಾಗಲ್ಲ. ಭಾರತ ಅಮೆರಿಕ ಹಾಗೂ ಪಾಶ್ಚಿಮಾತ್ಯ ರಾಷ್ಟ್ರಗಳ ಜೊತೆನೂ ಒಂದು ಉತ್ತಮವಾದ ಸಂಬಂಧ ಇದೆ. ಆದರೆ ಚೀನಾ ಹಾಗೂ ರಷ್ಯಾದ ವಿಚಾರದಲ್ಲಿ ಹಾಗೆ ಅಲ್ಲ. ಅಮೆರಿಕ ಹಾಗೂ ಪಾಶ್ಚಿಮಾತ್ಯ ರಾಷ್ಟ್ರಗಳು ಚೀನಾ ಹಾಗೂ ರಷ್ಯಾವನ್ನು ತನ್ನ ಶತ್ರು ರಾಷ್ಟ್ರ ಅಂತ ಭಾವಿಸುತ್ತಾರೆ. ಹೀಗಿರುವಾಗ ಭಾರತ ಆ ಗುಂಪಿಗೆ ಸೇರಿ ಭಾರತಕ್ಕೆ ಇನ್ನಷ್ಟು ತೊಂದರೆ ಆಗುವ ಸಾಧ್ಯತೆಯೂ ಇದೆ. ಒಂದು ಭವಿಷ್ಯದಲ್ಲಿ ಭಾರತಕ್ಕೆ ಆಯುಧಗಳ ವಿಚಾರದಲ್ಲಿ ಅಥವಾ ಇನ್ನಿತರ ವಿಚಾರದಲ್ಲಿ ತೊಂದರೆ ಆಗಬಹುದು. ಮತ್ತೊಂದು ಕಾರಣವೇನೆಂದರೆ ಈ ರಾಷ್ಟ್ರಗಳು ಭಾರತ ವಿರುದ್ಧ ಎತ್ತಿಕಟ್ಟಲು ಪಾಕಿಸ್ತಾನವನ್ನು ಬಳಸಿಕೊಳ್ಳಬಹುದು. ಇಲ್ಲಿ ಮತ್ತೊಂದು ಅಂಶ ನೀವು ಗಮನಿಸಬೇಕು. ಭಾರತ ಹಾಗೂ ಚೀನಾದ ಮಧ್ಯೆ ಸಂಬಂಧವು ಅಷ್ಟು ಚೆನ್ನಾಗಿಲ್ಲ.
ಈ ಎರಡು ರಾಷ್ಟ್ರದ ಮಧ್ಯೆ ವ್ಯಾಪಾರ ವಹಿವಾಟು ನಡೆಯುತ್ತೆ. ಆದರೆ ಈ ಚೀನಾ ಯಾವಾಗಲೂ ಭಾರತ ವಿರೋಧಿ ನೀತಿಯನ್ನು ಅನುಸರಿಸುತ್ತೆ ಹಾಗೂ ಭಾರತ ವಿರೋಧಿ ರಾಷ್ಟ್ರವಾದ ಪಾಕಿಸ್ತಾನಕ್ಕೆ ಶಸ್ತ್ರಾಸ್ತ್ರಗಳನ್ನು ಕೊಟ್ಟು ಭಾರತದ ವಿರುದ್ಧ ಎತ್ತಿಕಟ್ಟಲು ಪ್ರಯತ್ನ ಪಡುತ್ತಿದೆ. ಇಲ್ಲಿ ಚೀನಾ ಹಾಗೂ ಪಾಕಿಸ್ತಾನ ಎರಡು ಕೂಡ ಒಂದೇ ಜಾತಿ. ಅವರಿಗೆ ನಿಯಮವನ್ನು ಪಾಲಿಸಿ ಗೊತ್ತಿಲ್ಲ, ಒಪ್ಪಂದಗಳನ್ನು ಪಾಲಿಸಿ ಗೊತ್ತಿಲ್ಲ. ಈ ಭಾರತದ ವಿರುದ್ಧ ಪಿತೂರಿ ಮಾಡ್ತಾನೆ ಇರ್ತಾರೆ. ಈ ರಿಕ್ನಲ್ಲಿ ಭಾರತವೂ ಇದೆ, ಚೀನಾವೂ ಇದೆ. ರಷ್ಯಾ ಮೂರು ರಾಷ್ಟ್ರಗಳ ಒಂದು ಬಲಿಷ್ಠ ಗುಂಪನ್ನು ರಚಿಸಲು ಮುಂದಾಗುತ್ತಿದೆ. ಮುಂದೆ ಇದರ ಬಗ್ಗೆ ಭಾರತ ಯಾವ ನಿರ್ಧಾರ ತೆಗೆದುಕೊಳ್ಳುತ್ತಾರೆ ಅಂತ ನೋಡಬೇಕಾಗಿದೆ.